ಯಾಕೆಂತಂದರೆ ಪ್ರತಿ ದಿನನೂ ಕೂಡ ಯಡಿಯೂರಪ್ಪನವರು, ವಿಜಯೇಂದ್ರರು, ರಾಘವೇಂದ್ರರು ಒಂದು ರೀತಿಯ ಕನ್ಫ್ಯೂಷನ್ ಮಾಡ್ತಾಯಿದ್ರು. ಇನ್ನು ಅವ್ರು ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ ಅಂತ ಎಲ್ಲ ನಾನು ನೂರು ಸರಿ ಹೇಳ್ತಿದ್ದೆ, ನಾನು ಯಾವ ಕಾರಣಕ್ಕೂ ವಾಪಸ್ ತಗೊಳಲ್ಲ, ನಿಂತೇ ನಿಲ್ತೀನಿ ಅಂತ. ಈಗ ಅವ್ರು ಉಚ್ಚಾಟನೆ ಮಾಡೋದ್ರಿಂದ ಇನ್ನು ಅವ್ರು ಏನು ಹೇಳೋಕ್ಕಾಗಲ್ಲ. ಇಡೀ ರಾಜ್ಯ ಜನಕ್ಕೆ ಗೊತ್ತಾಯಿತು ಈಶ್ವರಪ್ಪ ನಿಂತೇ ನಿಲ್ತಾರೆ ಅಂತ. ಅದಕ್ಕೆ ನಾನು ಸ್ವಾಗತ ಮಾಡ್ತೀನಿ ಒಂದು. ಎರಡನೇದು, ನಲವತ್ತು ವರ್ಷದಿಂದ ಈ ಪಕ್ಷವನ್ನು ತಪಸ್ ರೂಪದಲ್ಲಿ ಕಟ್ಕೊಂಡು ಬಂದಿದ್ದೀನಿ. ನಾನೊಬ್ಬನೇ ಅಲ್ಲ, ಯಡಿಯೂರಪ್ಪನವರು, ಅನಂತಕುಮಾರ್ ಎಲ್ಲ ಹಿರಿಯ ಜೊತೆ ಕಟ್ಕೊಂಡು ಬಂದಿದ್ದೀನಿ. ನಮ್ಮ ತಾಯಿ ಅಂತ ಬಾರ್ ಬಿ ಜೆ ಪಿನ ಮುಂಚೆಯಿಂದ ಹೇಳ್ಕೊಂಡು ಬಂದಿದ್ದೀನಿ. ಈ ಚುನಾವಣೆ ಮುಗೀತಿದ್ದಂಗೆ ಆ ತಾಯಿ ಪಾದದಲ್ಲೇ ಸೇರ್ತೀನಿ ಮತ್ತು ನರೇಂದ್ರ ಮೋದಿನ ಪ್ರೈಮ್ ಮಿನಿಸ್ಟರ್ ಮಾಡ್ತೀನಿ. ಈಗ ಜನನೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಈಶ್ವರಪ್ಪನ ಸಿಂಬಲ್ ಯಾವುದು, ಈಶ್ವರಪ್ಪನ ಸಿಂಬಲ್ ಯಾವುದು ಕೇಳ್ತಾ ಇದ್ರು. ಈಗ ಸಿಂಬಲ್ ಒಂದು ಕ್ಲಿಯರ್ ಆಯಿತು, ರೈತ ನನಗೆ ಆನಂದವಾದಂಥ ಸಿಂಬಲ್ ಸಿಕ್ಕಿದೆ. ಈಗ ಜನ ಈಗಾಗಲೇ ಅವರವ್ರದ್ದು ವಾಟ್ಸಪ್ಪಲ್ಲಿ, ಮೊಬೈಲಲ್ಲಿ ಅವರವರೇ ಹಾಕ್ಕೊಂಡಿದ್ದಾರೆ. ನನಗೆ ನಿನ್ನೆ ನಾನು ನೇಹಾ ಕೊಲೆ ಆಗಿರೋಂಥ ಸಂದರ್ಭ ಮನೆಗೆ ಹೋಗಿದ್ದೆ. ಅವಾಗ ನನಗೆ ಇಲ್ಲಿ ಸಂಬ ಸಿಂಬಲ್ ಫೈನಲ್ ಆಗಿ ಜನ ನಂಗೆ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು, ನಿಮ್ಮ ಸಿಂಬಲ್ ಇದು, ಈ ಸಿಂಬಲ್ ಇದು ಅಂತ. ಹಂಗೆ ಜನನೇ ನನ್ನ ಸಿಂಬಲ್ಲು ಫೈನಲ್ ಮಾಡ್ಕೊಂಡಿದ್ದಾರೆ, ಜನನೇ ನನ್ನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಜನನೇ ನನ್ನ ಸ್ಟಾರ್ ಕ್ಯಾಂಪೇನರ್ಸ್.
ನಿಮ್ಗೆ ಈ ಥರದ ಒಂದು ಷಡ್ಯಂತ್ರ
ಯಾ ನೂರು ಸರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಯಾಕೆ? ಎಂ ಪಿ ಬಗ್ಗೆ ಆಕ್ರೋಶ, ಸಿಕ್ಕಾಪಟ್ಟೆ ಆಕ್ರೋಶ ಇಡೀ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಾನು ಕಾಣ್ತಾ ಇದ್ದೇನೆ, ಜನನೂ ಕಾಣ್ತಾ ಇದ್ದಾರೆ. ಆ ಆಕ್ರೋಶ ಕೇವಲ ವ್ಯರ್ಥ ಆಗಬಾರ್ದು. ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣಗೊಳಿಸಬೇಕು, ಹಿಂದುತ್ವಕ್ಕೆ ಬೆಲೆ ಕೊಡಬೇಕು ಅಂತ ನಾನೇನು ಹೋರಾಟ ಮಾಡ್ತಿದ್ದೇನೋ, ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲೇ ನಿಮ್ಮ ಆಕ್ರೋಶವನ್ನು ನನಗೆ ಮತ ಪರಿವರ್ತನೆ ಮಾಡೋ ದಿಕ್ಕಿನಲ್ಲಿ ನೀವು ಪ್ರಯತ್ನ ಮಾಡಿಸಿ ಗೆಲ್ಲಿಸ್ಕೊಡಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಹೇಗೆ ಮಾಡೋಕ್ಕೆ ಸಾಧ್ಯ?
ಹಾಂ, ನೀವು ಒಬ್ಬರೇ ಆ ಥರದ ಒಂದು
ಒಬ್ಬನೇ ಸಂಗೊಳ್ಳಿ ಹೇಳೋದು, ಕಿತ್ತೂರು ರಾಣಿ ಚೆನ್ನಮ್ಮ, ಇಬ್ಬಿಬ್ಬರು ಮೂರು ಮೂರು ಜನ ಹುಟ್ಟಲ್ಲ. ಹಾಗೆ ನಾನು ಆ ದಿಕ್ಕಿನಲ್ಲಿ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನ ಒಂದು ಪ್ರೇರಣೆಯಿಂದ ನಾನು ಮುಂಚೆಯಿಂದನೂ ಬಂದಿರೋನು.
ಸರ್, ಎಲ್ಲೋ ಎಲ್ಲೋ ನಲವತ್ತು ವರ್ಷದಿಂದ ಪಕ್ಷ ಕಟ್ಟಿ ಸೈಕಲ್ ತುಳಿದು ಪಕ್ಷ ಕಟ್ಟಿದವರು ಈಶ್ವರಪ್ಪನವರು.
ನಿಮಗೆ.
ಈ ಸಮಯದಲ್ಲಿ ಎಲ್ಲೋ ಉಚ್ಚಾಟನೆ ಮಾಡಿದ್ರು ಅಂದಾಗ ನಿಮ್ಮ ಮನಸ್ಸಿಗೆ ಯಾವ ರೀತಿ ಅನ್ನಿಸ್ತು?
No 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 ನಾನು ಚುನಾವಣೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದಾಗಲೇ ಇದು ಎಕ್ಸ್ಪೆಕ್ಟೆಡ್, ಇದು ಹೊಸದಾಗೇನಲ್ಲ.
ಬೇಸರ ಆಗತ್ತೆ?
ಆದರೆ ನಾನು ಹೇಳಿದ್ನಲ್ಲ, ಅವತ್ತಿನಿಂದ ಇವತ್ತಿನ ತನಕ ಹೆಚ್ಚು ಕಡಿಮೆ ಒಂದೊಂದೂವರೆ ತಿಂಗಳು ಎಲ್ಲ ಅವ್ರನ್ನ ಉಳಿಸ್ಕೋತೀವಿ ಉಳಿಸ್ಕೋತೀವಿ ಉಳಿಸ್ಕೋತೀವಿ, ಒಪ್ಕೋತಾರೆ ಒಪ್ಕೋತಾರೆ, ಯಾರೋ ಅವ್ರ ಜೊತೆ ಹೋಗಬೇಡಿ, ಅವ್ರ ಜೊತೆ ಹೋದರೆ ನಿಮಗೇನು ಮುಂದೆ ಭವಿಷ್ಯ ಇಲ್ಲ, ಈ ರೀತಿ ಹೇಳಿ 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 ಸಾಕಷ್ಟು ಷಡ್ಯಂತ್ರ ಮಾಡಿದ್ರು. ಅದಕ್ಕೆ ನಿನ್ನೆ ಮಂಗಳ ಆಯಿತು, ನನಗದು ಸಂತೋಷ.
ಅಲ್ಲ ನೀವು
ನನ್ನಂಥ ಬಲಾಢ್ಯ ಯಾವನಿದ್ದಾನೆ?
ಅಲ್ಲ, ಎಲ್ಲದರಲ್ಲೂ ಅವ್ರು ಬಲಾಢ್ಯತೆ.
ಆ ದುಡ್ಡಿನಲ್ಲಿ ಇದ್ದಿದ್ದು ಅರವತ್ತು ಸಾವಿರದಿಂದ ಹತ್ತು ಸಾವಿರ ಕೇಳಿದ್ದು ತಿಣುಕದ ಮೇಲೆ, ಒಂದು ಶಿಕಾರಿಪುರದಾಗೆ ತಿಣುಕದ ಮೇಲೆ ಆ ದುಡ್ಡನ್ನ ಏನು ಅಂತ ಜ ಶಿಕಾರಿಪುರ ಜನ ಗೊತ್ತಿರೋದ್ರಿಂದ ದುಡ್ಡು ಯಡಿಯೂರಪ್ಪನವ್ರದ್ದು ರಾಘವೇಂದ್ರ ದುಡ್ಡು ತಗೋತಾರೆ, ಈಶ್ವರಪ್ಪನಿಗೆ ಓಟ್ ಹಾಕ್ತಾರೆ.